ಜಯಂತಿಯವರ ಆತ್ಮಕಥನ ಲವ್ಲಿ ಬಟ್ ಲೋನ್ಲಿ ನಾನು ಲಂಕೇಶ್ ಪತ್ರಿಕೆಯಲ್ಲಿದ್ದಾಗ ಬರೆದಿದ್ದು. ಅವರಿದ್ದಾಗಲೇ ಅದನ್ನು ಬಿಡುಗಡೆ ಸಮಾರಂಭ ಮಾಡಬೇಕು, CM ಅನ್ನು ಕರೆಸ್ಬೇಕು, ದೊಡ್ಡ ಸಮಾರಂಭ, ಅವ್ರಿಗೆ ಆನರ್ ಮಾಡಬೇಕನ್ನೋ ನನ್ನ ಆಸೆ ಇತ್ತು. ಅವರಲ್ಲೂ ಕೂಡ ಹೇಳ್ಕೊಂಡಿದ್ದೆ. ಅವರು ಇವತ್ತು ನಮ್ಮ ನಡುವೆ ಇಲ್ಲ. ಆದರೂ ಆ ಒಂದು ಸಮಾರಂಭಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದು ಪುಸ್ತಕ ಬಿಡುಗಡೆ ಮಾಡಿದ್ದು ಬಹುಶಃ ಇಡೀ ರಾಜ್ಯದ ಪರವಾಗಿ ಆ ಮಹಾನ್ ಕಲಾವಿದೆಗೆ ಗೌರವ ಸೂಚಿಸಿದ್ದಾರೆ ಅಂತ ನನಗನ್ಸುತ್ತೆ. ಅದಷ್ಟೇ ನನಗೆ ಖುಷಿ. ಯಾಕಂದರೆ ಒಬ್ಬ ಮುಖ್ಯಮಂತ್ರಿ ಒಂದು ಬಿಡುಗಡೆಗೆ, ಪುಸ್ತಕ ಬಿಡುಗಡೆಗೆ ಬಂದು ಆ ಕಲಾವಿದೆ ಗೌರವ ಸೂಚಿಸ್ತಾರಂದರೆ ಅದು ಜಯಂತಿಯವರ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಹಾಗಾಗಿ ಈ ಸಮಾರಂಭದ ಬಗ್ಗೆ ಅಷ್ಟು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಲಂಕೇಶ್ ಪತ್ರಿಕೆ ಬರೆದ ನಂತರ ನಾನು ಈ ಪುಸ್ತಕ ಮಾಡಬೇಕಂತ ಅಂದ್ಕೊಂಡಿದ್ದು ಕೂಡ ಕಾರಣಾಂತರಗಳಿಂದ ಆಗ್ತಾನೇ ಇರಲಿಲ್ಲ. ಆಮೇಲೆ ನಿಮಗೆಲ್ಲ ಗೊತ್ತು, ಕೋವಿಡ್ ಬಂತು. ಕೋವಿಡ್ ಆದಮೇಲೆ ಅವ್ರಿಗೆ ಸ್ವಲ್ಪ ಅನಾರೋಗ್ಯ ಆಗಿತ್ತು. ಅವರು ಕೊನೆ ಕಾಲದಲ್ಲಿ ಅಂದರೆ ಬಹಳ ಆರೋಗ್ಯ ಕ್ಷೀಣಿಸಿದ್ರಿಂದ ಅವರು ಸುಮಾರು 2 ವರ್ಷ ಆಸ್ಪತ್ರೆಯಲ್ಲಿದ್ದರು. ಈ ಕಾಲಘಟ್ಟದಲ್ಲೆಲ್ಲ ಪುಸ್ತಕ ಬಿಡುಗಡೆ ಮಾಡುವ ಸಂಭ್ರಮದ ಅದು ವಾತಾವರಣ ಆಗಿರಲಿಲ್ಲ. ಕೊನೆಗೆ ದಿಢೀರನೆ ಅವ್ರು ನಿಧನ ಹೊಂದಿದ ನಂತರ ಮತ್ತೆ ನನಗೆ ಸ್ವಲ್ಪ ಸಮಯ ಬೇಕಾಯಿತು. ಅವರು ಒಬ್ಬರು ಆ ಕಲಾವಿದ ನಿಧನ ಹೊಂದಿದ ಕೂಡಲೇ ಪುಸ್ತಕ ತಂದರೂ ಕೂಡ ಅದು ನನ್ನ ಮನಸ್ಸಿಗೆ ನೆಮ್ಮದಿ ಕೊಡ್ತಿರ್ಲಿಲ್ಲ. ಅದಕ್ಕೆ ಅವರ ಮಗನ ಜೊತೆ ಚರ್ಚೆ ಮಾಡಿ ಇವಾಗ ಅತ್ಯಂತ ನಿರಾಳವಾಗಿ ಆ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿ ಅವರಿಗೆ ಗೌರವ ಸಲ್ಲಿಸಿದ್ದೀವಿ ಅಷ್ಟೇ. ಬಹಳ ಜನ ಇದರ ಟೈಟಲ್ ಏನಿದೆ, ಲವ್ಲಿ ಬಟ್ ಲೋನ್ಲಿ, ಅದನ್ನು ಇಷ್ಟಪಟ್ಟಿದ್ದಾರೆ. ರಮೇಶ್ ಅರವಿಂದ್ ಅದರ ಬಗ್ಗೆ ಒಂದು ಮುನ್ನುಡಿ ಬರೆದಿದ್ದಾರೆ. ಬಹುಶಃ ಪುಸ್ತಕದಲ್ಲಿ ಏನೇನಿದೆ ಅಂತ ಹೇಳೋದಕ್ಕಿಂತ ಕೃತಿಯೇ ಮಾತಾಡಲಿ, ಕೃತಿಯನ್ನೇ ಓದಿದವರಿಗೆ ಗೊತ್ತಾಗುತ್ತೆ. ಕೃತಿಕಾರ ಮಾತಾಡಬಾರ್ದಂತೆ, ನಮ್ಮ ಕೃತಿನೇ ಮಾತಾಡಬೇಕು. ಹೀಗಾಗಿ ನೀವೆಲ್ಲ ಪುಸ್ತಕ ತಗೊಂಡು ಓದಿ ಜಯಂತಿಯವರಿಗೆ ಒಂದು ಗೌರವ ಸಲ್ಲಿಸಿ ಅಂತ ಕೇಳ್ಕೊತೀನಿ. ಇಲ್ಲ, ನನಗೆ ಪುಸ್ತಕದ ಪ್ರಶಸ್ತಿ ಬರುವಂಥ ಏನು ಆಸೆ ಅಥವಾ ನಿರೀಕ್ಷೆ ಇಲ್ಲ. ಹಾಗಂತ ಪ್ರಶಸ್ತಿ ಬೇಡ ಅಂತ ಹೇಳಲ್ಲ. ಆದರೆ ನನ್ನ ವೈಯಕ್ತಿಕ ನಾನು ಮುಖ್ಯಮಂತ್ರಿಯವರಲ್ಲಿ ಮನವಿ ಮಾಡಿದ್ದೇನೆಂದರೆ, ರಾಜ್ಕುಮಾರ್ ಅವ್ರ ಜೊತೆ 40 ಚಿತ್ರಗಳಲ್ಲಿ ಅಂದರೆ ಅತ್ಯಂತ ಅಧಿಕ ಸಂಖ್ಯೆಯಲ್ಲಿ ಅವರು ನಾಯಕಿಯಾಗಿ ನಟಿಸ್ತಾರೆ. ಅದೊಂದೇ ಅವರ ಪ್ರತಿಭೆಗೆ ಸಾಕ್ಷಿ. 500ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಬಹುಶಃ ಅವರ ಹೆಸರು ಅಜರಾಮರ ಆಗಬೇಕಾದ್ರೆ ಸರ್ಕಾರ ಏನಾದರೂ ಅವರ ಹೆಸರಲ್ಲಿ ಪ್ರಶಸ್ತಿ ಘೋಷಣೆ ಮಾಡಲಿ ಅಂತ ನನ್ನ ಮನವಿ ಆಗಿತ್ತು. ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ಪಂದಿಸಿದ್ದಾರೆ. ಬಹುಶಃ ಸದ್ಯದಲ್ಲೇ ಅವರು ಜಯಂತಿ ಅವರ ಹೆಸರಲ್ಲಿ ಪ್ರಶಸ್ತಿಯನ್ನು ಘೋಷಿಸ್ತಾರೆ. ಆ ಮುಖಾಂತರ, ಆ ಪ್ರಶಸ್ತಿ ಮುಖಾಂತರ ಜಯಂತಿಯವರು ಅಜರಾಮರ ಆಗ್ತಾರೆ ಕನ್ನಡ ನಾಡಿನಲ್ಲಿ ಅಂತ ನನ್ನ ಆಸೆ. ಪುಸ್ತಕ ಕೊಂಡುಕೊಳ್ಳುವುದೇ ಈಗ ಭಾಳ ಕಡಿಮೆ. ಹಾಗಾಗಿ ಇದು ಯಾವುದೇ ಲಾಭದಾಯಕ ವೃತ್ತಿಯಲ್ಲ. ಜಯಂತಿಯವರನ್ನು ಜನಮಾನಸಕ್ಕೆ ತಲುಪಿಸ್ಬೇಕು, ಅವರು ಮಾಸ್ ರೀಚ್ ಆಗಬೇಕೆಂಬ ಒಂದೇ ಒಂದು ಉದ್ದೇಶ. ಅದಕ್ಕೋಸ್ಕರ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಪುಸ್ತಕವನ್ನು ಮಾರುಕಟ್ಟೆಗೆ ಬಿಟ್ಟಿದ್ದೇವೆ. ಖಂಡಿತ ಜನರಿಗೆ ಬೆಲೆನೂ ಇಷ್ಟ ಆಗುತ್ತೆ, ಅದರ ಕಂಟೆಂಟು ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. Thank you. Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.